ನ್ಯೂಸ್ ಪೇಪರ್ ಬಂದು ನೀವೆಲ್ಲ ಪತ್ರಿಕೆಕರ್ತರು ತಾನೆ, ನಾನು ಸ್ಟೇಟ್ಮೆಂಟ್ ಕೊಟ್ಟರೆ ತಾನೆ ನೀವು ಮಾಡ್ತೀರಾ? ಇಲ್ಲ ಅಂತ ಹೇಳಿದ್ರೆ ನೀವೇ ಬಂದು ಕ್ರಿಯೇಟ್ ಮಾಡಿ ಮಾಡ್ತೀರಾ? ಯಾರೋ ಒಬ್ಬರು ಇವನಿಗೆ ಕೊಟ್ಟಿದ್ದಾರೆ. ನಾನು ಅದೇ ಹೇಳ್ತಾ ಇದ್ದೀನಿ, ಎಸ್ ಪಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಅವರು ಯಾರು, ಅವನಿಗೆ ಯಾರು ಕೊಟ್ಟಿದ್ದು ಸ್ಟೇಟ್ಮೆಂಟು, ಅದನ್ನು ಬಂದು ನೀವು ವೆರಿಫೈ ಮಾಡಿ. Let him come to the books. ಅವನು ಏನಾದರೂ ಮಾಡೋದಿದ್ದರೆ ನೇರವಾಗಿ ಬಂದು ಮಾಡಬೇಕು. ಈ ಥರ ಬಂದು ಏನೋ ಹೇಳ್ತಾರಲ್ಲ, ಅಂಥವರೇ ಬಂದು ಹಿಂದೆಯಿಂದ ಹೊಡೆಯೋದು. ಮುಂದೆ ಬರಬೇಕು, ಏನಾದರೂ ತಪ್ಪಿದ್ರೆ ಬಂದು ಮುಂದೆನೇ ಹೇಳಬೇಕು, ಈ ಥರ ನೀವು ಅನ್ಯಾಯ ಮಾಡ್ತಾ ಇದ್ದೀರ ಅಂತ ಹೇಳಬೇಕು. ಇದೆಲ್ಲ ಏನು ಇಲ್ಲದೆ ಬಂದು ಅನಾನಿಮಸ್ ಲೆಟ್ರ್ ಬರೆಯೋದು, ಆಮೇಲೆ ಬಂದು ಯಾರಿಗೋ ಬಂದು ಪತ್ರಿಕೆನವನು ಬಂದು ಯಾರಾದರೂ ಒಂದು ದುಡ್ಡು ಕೊಟ್ಬಿಟ್ರೆ ಪ್ರೆಸ್ಸಲ್ಲಿ ಹಾಕ್ಬಿಡ್ತಾರೆ ಅಂತೇಳಿ ಅವನ ಹತ್ರ ಕೊಟ್ಟು ಅವನು ಬಂದು ಅವನ ಇಷ್ಟ ಬಂದಂಗೆ ಬರೆದು ಇದು ಮಾಡಿದ್ದಾನೆ. ಸೊ ಇದು ಬಂದು ಒಬ್ಬ ವ್ಯಕ್ತಿನ ಬಂದು ಕೆಟ್ಟದಾಗಿ ಬಂದು ಇದು ಮಾಡೋದು ಮಾಧ್ಯಮದವರಿಗೆ ಇದು ಒಳ್ಳೆಯದಿಲ್ಲ. ಅದು ಎಲ್ಲ ಮಾಧ್ಯಮದವರು ಈ ಥರ ಮಾಡಿದ್ದಲ್ಲ ಇದುವರೆಗೂ. ಇವನು ಮಾತ್ರ ಬಂದು ಈ ಕೋಲಾರ ಅಗ್ನಿ ಪತ್ರಿಕೆನ ಅವನು ಬಂದು ಈ ಥರ ಎಲ್ಲೋ ಪೇಜ್ ನಡೆಸ್ತಾ ಇದ್ದಾನೆ ಅಂತ ಗೊತ್ತಾಯ್ತು ನನಗೆ. ಇವನ ಬಗ್ಗೆ ಇನ್ನೂ ಸ್ವಲ್ಪ ತನಿಖೆಯನ್ನು ಬಂದು ನಾನು ಮಾಡ್ಸೋಕ್ಕೆ ವ್ಯವಸ್ಥೆ ಮಾಡಿದ್ವಿ. ಆಲ್ರೆಡಿ ಬಂದು ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ, ಆಮೇಲೆ ಪ್ರೆಸ್ ರಿಜಿಸ್ಟ್ರೇಷನ್ ಆಫ್ ಇಂಡಿಯಾ ಅನ್ನೋದು ಇಬ್ಬರಿಗೂ ಡೆಲ್ಲಿಗೆ ನಾನು ಮೇಲ್ ಕಳಿಸಿದ್ದೀನಿ. ಸೊ ಅದನ್ನು ಬಂದು ಫಾಲೋಅಪ್ ಮಾಡ್ತೀನಿ. ಆಮೇಲೆ ಈ ಪ್ರೆಸ್ ಇವನು ಅಗ್ನಿಯನ್ನು ಅವನು ಬಂದು ಅವನ ಹೆಸರಲ್ಲಿ ಬಂದು ಪತ್ರಿಕೆ ಇಲ್ಲ, ಅದಿರೋದೇ ಬಂದು ಬೇರೆಯವ್ರ ಹೆಸರಲ್ಲಿ. ಇವನ ಹೆಸರಲ್ಲಿ ಬಂದು ಇವನು ಎಡಿಟರ್ ಅಂತ ಹಾಕ್ಕೊಂಡು ಬರೆದಿದ್ದಾನೆ. ಅದು ಬಂದು ಕ್ರಿಮಿನಲ್ ಆ್ಯಕ್ಷನ್ ತೊಗೋತೀವಿ. ನಾನು ಅದ್ರ ಮೇಲೆ ಬಂದು ಇಲ್ಲಿ ಪೊಲೀಸ್ನವರು ಏನು ಮಾಡ್ತಾರೆ ಅಂತ ನೋಡಿದ ಮೇಲೆ ಅದರೆಲ್ಲ ಬಂದು ಕೋರ್ಟಲ್ಲಿ ಹೋಗಿ ನಾನು ಸಿವಿಲ್ ಸೂಟ್ ಫೈಲ್ ಮಾಡ್ತೀನಿ. ಸೊ ಈ ವಿಚಾರವಾಗಿ ಬಂದು ತಿಳಿಸ್ಲಿಕ್ಕೆ ನಾವು ಬಂದಿದ್ದೀವಿ. ಇನ್ನೂ ಏನಾದರೂ ಇದ್ದರೆ ನೀವು ಹೇಳಿ. ಬಿಸಿಲು ಜಾಸ್ತಿ ಬೀಳ್ತಾ ಇದೆ.
ಇಲ್ಲ ಸರ್, ನಿಮ್ಮ ಈ ಈ ಸುಳ್ಳು ಆರೋಪ ಅಂತೀರಾ, ಈ ಸುಳ್ಳು ಆರೋಪದ ಮೇಲೆ ತಮ್ಮ ಹೋರಾಟ ಬಿ ಜಿ ಎಮ್ ಎಲ್ ಕಾರ್ಮಿಕರ ಪರವಾಗಿ ಹೆಂಗಿರ್ತದೆ?
ನಿಮ್ಮ
ಇಲ್ಲ ಇದರಲ್ಲೇ ಬೇಜಾರಾಗಿ ಏನಾದ್ರು ಕೈ ಬಿಡೋ ಪ್ರಯತ್ನ ಇದೆಯಾ?
ಈ ಹೋರಾಟದ ಬಗ್ಗೆ ಬೇಕಾದರೆ ನಾನು ಯಾವುದಕ್ಕೂ ನಾನು ಯಾವುದಕ್ಕೂ ಈ ಥರ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ಹಿಂದೆ ಸರಿಯೋನಲ್ಲ. ಯಾರೇ ಏನೇ ಬಂದು ನಮ್ಮ ಮೇಲೆ ಹೇಳ್ಕೊಂಡು ಹೋದ್ರೂ ಈ ಬಿ ಜಿ ಎಮ್ ಎಲ್ ಕಾರ್ಮಿಕರಿಗೆ ಬಂದು ಕೊನೆ ಉಸಿರು ಇರೋವರೆಗೂ ಬಂದು ಅವ್ರಿಗೆ ನ್ಯಾಯ ಸಿಗೋವರೆಗೂ ನಾವು ಬಿಡೋದಿಲ್ಲ. ಇದೆಲ್ಲ ಬಂದು ಚಿಲ್ಲರೆಗಳನ್ನ ಬಂದು ಕೈಯೆಲ್ಲ ತಟ್ಟಾದಿ. ಇದೆಲ್ಲ ಬಂದು ಇಂಥದ್ದೆಲ್ಲ ಬಂದು ನಾನು ತುಂಬ ನೋಡಿದ್ದೀನಿ. ನಿಮಗೆ ಗೊತ್ತಿದೆ, ನನ್ನ ತರ್ಟಿ ಫೈವ್ ಇಯರ್ಸ್ ಪೊಲಿಟಿಕಲ್ ಸರ್ವೀಸ್ನಲ್ಲಿ ಎಲ್ಲ ಆರೋಪನೂ ನೋಡಿದ್ದೀನಿ, ಫೇಸ್ ಮಾಡಿದ್ದೀನಿ, ಕ್ರಿಮಿನಲ್ ಆ್ಯಕ್ಷನ್ ತೊಗೊಂಡಿದ್ದೀನಿ. ನೀವೆಲ್ಲ ಬೇಲ್ ಕೊಟ್ಟಿದ್ದಿಲ್ಲ ಅಂದ್ರೂ ನಾನು ಜೈಲಿಗೆ ಹೋಗಿ ಹೋಗಿ ಕೂತಿದ್ದೀನಿ ಬಿ ಜಿ ಎಮ್ ಎಲ್ ಎಂಪ್ಲಾಯೀಸ್ಗೋಸ್ಕರ. ನಾನೇ ಬಂದು ನನಗೆ ಬೇಲ್ ಬೇಡ ಅಂತ ಹೇಳಿ ಮೂರು ನಾಲ್ಕು ಜನ ಜೈಲಲ್ಲಿದ್ದವನು ನಾನು. ಅಂಥದ್ದೆಲ್ಲ ನಾನು ನೋಡಿದಾದ ಮೇಲೆ ಇದು ಯಾರೋ ಈ ಕಿಡಿಕೇಡಿಗಳೆಲ್ಲ ಬಂದು ಈ ಥರ ಬರೆದು ಬಿಟ್ಟು ನಾನು ಹಿಂದೆ ಸರಿಯವನಲ್ಲ. ಬಟ್ ನನಗೇನಂತ ಹೇಳಿದ್ರೆ, reality sometimes will die because of the casualty, but truth alone will fail ಅಂತಾರೆ. ಏನು ರಿಯಾಲಿಟಿ ಯಾವತ್ತಾದರೂ ಒಂದಿನ ಆಕ್ಸಿಡೆಂಟ್ ಆಗಿ ಬಿದ್ದೋಗುತ್ತಂತೆ, ನಿಜ ಸು ಬಿದ್ದೋಗುತ್ತೆ, ಆದರೆ ಒಂದು ದಿನ ಅದು ಎದ್ದು ನಿಂತ್ಕೊಳ್ಳುತ್ತೆ ಅನ್ನೋದು ನೀವೆಲ್ಲ ಮರಿಬಾರ್ದು. So reality sometimes becomes a casualties at the hands of ಯಾರ ಹತ್ರ? ವೆಸ್ಟೆಡ್ ಇಂಟ್ರೆಸ್ಟ್ ಆ್ಯಂಡ್ ಟೈಮ್ಸ್ of ಸಂದರ್ಭವಾದಿಗಳು.
ಟೈಮ್ ಒಂದು
ಸ್ವಲ್ಪ ಹಿಂದೆ ಬನ್ನಿ.
ನೀವೆಲ್ಲ ಎಷ್ಟು ದೂರ ಬಂದು ನಾವು ಎಸ್ ಪಿಗೆ ಏನು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಆ ವಿಚಾರವಾಗಿ ನಮಗೆ ಸ್ವಲ್ಪ ತಿಳುವಳಿಕೆ ನೀಡಿ ಅಂತ ನೀವು ಕೇಳಿದ್ದೀರಾ. ವಿಚಾರ ಏನಂತ ಹೇಳಿದರೆ, ಬಿ ಜಿ ಎಮ್ ಎಲ್ ನೌಕರರು ಮತ್ತು ಈ ಬಿ ಜಿ ಎಮ್ ಎಲ್ ಪ್ರದೇಶದಲ್ಲಿ ಇರ್ತಕ್ಕಂಥ ಮನೆಗಳು ಬೇರೆ ಅನಧಿಕೃತವಾಗಿ ಬಂದು ಇದ್ದಾರೋ ಅವ್ರಿಗೂ ಬಂದು ರೆಗ್ಯುಲರೈಸ್ ಮಾಡಿಕೊಡ್ಬೇಕು, ಅವ್ರಿಗೂ ಬಂದು ಈ ಸರ್ಕಾರದ ಮುಖಾಂತರ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಬರೀ ಎಸ್ ಟಿ ಪಿ ಎಂಪ್ಲಾಯೀಸ್ಗೆ ಮಾತ್ರ ನ್ಯಾಯ ಸಿಕ್ಕಿದ್ರೆ ಸರಿಯಿಲ್ಲ, ಬೇರೆಯವ್ರಿಗೂ ಬಂದು ಇಲ್ಲಿ ವಾಸ ಇದ್ದಾರೆ, ಅವ್ರಿಗೂ ಬಂದು ಮನೆ ಸ್ವಂತ ಮಾಡಿಕೊಡ್ಬೇಕು ಅಂತ ಒಂದೇ ಉದ್ದೇಶದಿಂದ ನಮ್ಮ B G M L ex employees association secretary Vijayaraghavaನು ಮತ್ತು ನಮ್ಮ ಆಫೀಸ್ ಬೇರರ್ಸ್ ಆದಂಥ ವಿ ಸಿ ಗಣೇಶನು, ಪಟ್ಟಾಭಿರಾಮನು, ಜಯಶೀಲನು, ಮಗೇಂದ್ರನು, ಮಹಿಮೆ ದಾಸು, ಆಮೇಲೆ ಜೋಸಫು, ಇನ್ನೂ ಅನೇಕರೆಲ್ಲ ಬಂದು ಸೇರಿ ಪ್ರಯತ್ನಪಟ್ಟು ಸುಮಾರು ಒಂದು ನಾಲ್ಕು ಸಾವಿರ ಅಪ್ಲಿಕೇಶನ್ಸ್ ಫಾರ್ಮನ್ನ ಬಂದು ಎಲ್ಲ ಬಿ ಜಿ ಎಮ್ ಎಲ್ಲಲ್ಲಿ ಇರ್ತಕ್ಕಂಥ ಅನಧಿಕೃತ ಮನೆಗಳು, ಅನ್ ಅನ್ಆರ್ಗನೈಸ್ಡ್ ವರ್ಕರ್ಸ್ ಅವ್ರಿಗೆ ಬಂದು ಇದನ್ನು ಕೊಟ್ಟಿದ್ದಾರೆ. ಅದನ್ನು ಕೊಡುವಾಗ ಒಂದು ಸಿಂಗಲ್ ನಯ ಪೈಸಾ ಕೂಡ ಬಂದು ಅವರ ಹತ್ರ ಬಂದು ಅಪ್ಲಿಕೇಶನ್ ಫಾರ್ಮ್ ಕೂಡ ತೊಗೊಂಡಿಲ್ಲ. ಪ್ಲಸ್ಸು ಅವ್ರ ಹತ್ರ ಬಂದು ಯಾವುದೇ ಬಂದು ಈ ಮನೆ ಕೊಡಿಸ್ತೀವಿ ನಾವು ಅಂತ ದುಡ್ಡು ಕೊಡಿ ಅಂತ ಕೂಡ ನಾವು ಕೇಳಿಲ್ಲ. ಇದೆಲ್ಲ ಬಂದು ಇರುವಾಗ ಇವ್ರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಸುಳ್ಳು ಆರೋಪದ ಮೇಲೆ ಬಂದು ಆ ಅಗ್ನಿ ಪತ್ರಿಕೆಗೆ ಸಂಬಂಧಪಟ್ಟವನು, ಅದು ಯಾರಂತ ಗೊತ್ತಿಲ್ಲ ನನಗೆ, ಇದುವರೆಗೆ ನಾನು ನೋಡಿಲ್ಲ ಮಾಧ್ಯಮದಲ್ಲಿ, ಅವನು ಬಂದು ಒಂದು ದೊಡ್ಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಈ ಥರ ಬಂದು ರಾಜೇಂದ್ರನು ಜೆ ಡಿ ಎಸ್ ಮುಖಂಡರು, ಬೆನ್ನೆಲುಬು ಇಲ್ಲ ಅಂಥವ್ರು ಬಂದು ಕೆ ಜಿ ಎಫ್ನಲ್ಲಿ ಇರ್ತಕ್ಕಂಥ ಈ ಮನೆಗಳನ್ನ ಬಂದು ಸ್ವಂತ ಮಾಡಿಕೊಡ್ತೀನಿ ಅಂತೇಳಿ ಹತ್ತತ್ತು ಸಾವಿರ ಬಂದು ಸೂಲಿಗೆ ಮಾಡ್ತಾ ಇದ್ದಾರೆ ಅಂತ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾನೆ. ನಾಲ್ಕನೇ ತಾರೀಕು ಅದು ಪ್ರಕಟಣೆ ಆಗಿದೆ. ಈ ವಿಚಾರವಾಗಿ ಬಂದು ಇಡೀ ಸ್ಟೇಟಲ್ಲಿ ನಮ್ಮ ಪಕ್ಷದ ಲೀಡರ್ಸು, ಆಮೇಲೆ ನಮ್ಮ ನ್ಯಾಷನಲ್ ಲೆವೆಲ್ ಕಮಿಟಿ ಮೆಂಬರ್ಸು ಎಲ್ಲರೂ ಬಂದು ನಮಗೆ ಫೋನ್ ಮಾಡಿ ಏನಿದು ವಿಚಾರ ಈ ಥರ ಬಂದಿದೆಯಲ್ಲ ಅಂತ ಕೇಳಿದ್ರೆ, ನಾನು ಬಂದು ಅದ್ರ ಮೇಲೆ ಬಂದು ಇಮಿಡಿಯೇಟ್ಲಿ ನಾನು ಅವತ್ತು ಗುಜರಾತಲ್ಲಿದ್ದೆ. ಸೊ ಆವಾಗಲೇ ಇಮಿಡಿಯೇಟ್ಲಿ ನಾನು ಏನು ಮಾಡಿದೆ, ನಾನು ನಮ್ಮ ಮಾನ್ಯ ಎಸ್ ಪಿಗೆ ಬಂದು ಈ ಗಮನಕ್ಕೆ ತಂದಿದ್ದೀನಿ. ಬೈ ಮೇಲು, ಎರಡು ಮೇಲ್ I D ನಾನು ಕಳಿಸಿ ಅವ್ರಿಗೆ ನಾನು ಡೀಟೇಲ್ಸ್ ಎಲ್ಲ ಬಂದು ಕೊಟ್ಟಿದ್ದೀನಿ. ಈ ಥರ ಬಂದು ಯಾರೋ ಅಗ್ನಿ ಪತ್ರಿಕೆನವರು ಈ ರೀತಿ ಒಂದು statement defaming my personality as well as my leaders personality. So ಅದರಿಂದಾಗಿ ಬಂದು ಇದರಲ್ಲಿ ಹಿಂದೆ ಯಾರಿದ್ದಾರೆ, ಇವ್ರಿಗೆ ಯಾರು ರಿಪೋರ್ಟ್ ಕೊಟ್ಟಿರೋದು, ಅದ್ರ ಬಗ್ಗೆ ನಮಗೆ ಬಂದು ಮಾಹಿತಿ ಬೇಕು. It is totally defamation suit. ಒಂದು ಮೂವತ್ತೈದು ವರ್ಷದಿಂದ ನಾವು ಪಾಲಿಟಿಕ್ಸಲ್ಲಿ ಇದ್ದೀವಿ, ಇದುವರೆಗೂ ಬಂದು ಆ ರೀತಿ ಬಂದಿಲ್ಲ. ಇವರೆಲ್ಲ ಬಂದು B G M L ex employees ex employees association ಇವರೇ ಬಂದು ಇದನ್ನು ಅದನ್ನು ಓಪನ್ ಮಾಡಿದ್ದಾರೆ ನೋಡಿ ಸರ್. ಇಂಥದ್ದು ಅಪ್ಲಿಕೇಶನ್ ಬಂದು ಫ್ಲೋಟ್ ಮಾಡ್ತಾರೆ. ಇದರಲ್ಲಿ ಬಂದು ಅಡ್ರೆಸ್ ಇದೆ, ಫೋನ್ ನಂಬರ್ ಇದೆ. ಇಲ್ಲಿರ್ತಕ್ಕಂಥ ಒಂದು ಸಾವಿರ ಅಪ್ಲಿಕೇಶನಲ್ಲಿ ಯಾರಾದರೂ ಒಂದು ಅಪ್ಲಿಕೇಶನ್ಗೆ ಫೋನ್ ಮಾಡಿಬಿಟ್ಟು ಏನು ನೀವು ಏನಾದರೂ ಹತ್ತು ಸಾವಿರನೋ ಇಲ್ಲ ಸಾವಿರನೋ ಒಂದು ಒಂದು ಲಕ್ಷನೋ ಏನೋ ನೀವು ಕೊಟ್ಟಿದ್ರೆ ನಮ್ಗೆ ತಿಳಿಸಿ ಅಂತ ನೀವು ಕೇಳಿ, ಆ ರೀತಿ ಹೌದು ಸರ್ ನಾವು ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ I am ready to face any kind of criminal prosecutions from your end. ಆಮೇಲೆ ನಾನು ಬಂದು ನೀವು ಏನಾದರೂ ಬಂದು ಆ ರೀತಿ ಪ್ರೂವ್ ಮಾಡಿಬಿಟ್ರೆ ನಾನು ಇವನ್ ಕೇಸ್ ಹಾಕ್ತಿದ್ದೇನೆ ಹೊತ್ತು ಈವನ್ ಬೇಲ್ ಕೂಡ ಹೋಗೋದಿಲ್ಲ. I will go to the jail it's directly. ಅಂತ ಒಂದು ಪ್ರಾಬ್ಲಮ್ ನಮಗೆ ಬಂದಿದೆ. ಯಾಕಂದ್ರೆ ನಮ್ಗೆ ಟೋಟಲಿ ಬಂದು ಇದು ಬಹಳ ದೊಡ್ಡ ಮುಜುಗರ ಬಂದಿದೆ. I have to be answerable to the state government and as well as to my party leaders at the national level. ನನಗೆ ನಮ್ಮ ದೇವೇಗೌಡರು ಪಿ ಎ ಫೋನ್ ಮಾಡ್ತಾ ಇದ್ದಾರೆ, ರಾಜೇಂದ್ರ ಈ ಥರ ಬಂದು ಅಪ್ಪಾಜಿಗೆ ಲೆಟರ್ ಕೊಟ್ಟಿದ್ದಾರೆ, what is this, ಏನಾದರೂ ಇದನ್ನು ಇಮಿಡಿಯೇಟ್ಲಿ ಇದನ್ನು ಕ್ಲೋಸ್ ಮಾಡಿ ಫೈಲ್ ಸರ್. ನಾನು ಇಲ್ಲ, I have already discuss with our S P and I given complaint also. ಅದ್ರ ಮೇಲೆ ಬಂದು they start the investigation ಅಂತ ಹೇಳಿದ್ದೀನಿ ಸರ್. ಸೊ ಅದರಿಂದ this is the mail. See, I did not have a sleep also on that day when I receive this information. At three fifty five I sent you the mail on January fifth. ಈ ಕ್ಲಿಯರ್ ಆಗಿ ಬಂದು ನಾನು ಕೊಟ್ಟಿದ್ದೀನಿ, ಇದಕ್ಕೆ ಏನೇನು ಪ್ರಾವಿಷನ್ಸ್ ಇದೆ, how this has happened under section three fifty six of B N S, civil civil defamation ಇದು ಸೂಟ್, ಆಮೇಲೆ ಬಂದು ಡ್ಯಾಮೇಜಸ್, ರೆಪ್ಯುಟೇಷನ್ಸ್ ಎಲ್ಲ ಬಂದು Article twenty one of the Constitution itself has given us clearly, ಯಾವುದೇ ಬಂದು ರೆಪ್ಯುಟೇಷನ್ ಒಬ್ಬರನ್ನ ಬಂದು ಹಾಳು ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಅದೆಲ್ಲ ಬಂದು ನಾನು ನಿಮಗೆ ಬಂದು ಕಾಪಿ ಹಾಕಿ ಮತ್ತೇನೋ ಬಂದು ನಾನು ಇನ್ನೊಂದು ಲೆಟರ್ ಕೂಡ ನಿಮಗೆ ಕಳಿಸಿದ್ದೀನಿ. ಸೊ ಇದ್ರ ಮೇಲೆ ಬಂದು ನೀವು ಏನೇ ಸಹಕಾರ ನಮ್ಮಿಂದ ಬಂದು ಕೇಳಿದ್ರು ನಾವು ಕೊಡೋಕ್ಕೆ ತಯಾರಾಗಿದ್ದೀವಿ. ಇವರೆಲ್ಲ ಬಂದು ಸೇರ್ಕೊಂಡು ಈ ಅಪ್ಲಿಕೇಶನ್ ಕಲೆಕ್ಟ್ ಮಾಡಿದ್ದಾರೆ. ನಾವು ಅದನ್ನ ಎವಿಡೆನ್ಸು ಕೊಟ್ಟಿದ್ದೀವಿ. If any one person who has given this application form says that yes, we have given money ಅಂತ ಏನಾದ್ರು ಹೇಳಿದರೆ, I am ready for undertaking any kind of responsibility.
ಇದೆಲ್ಲ ನಾವೇ ಕಲೆಕ್ಟ್ ಮಾಡಿದ್ವಿ ಸರ್. ಇದರಲ್ಲಿ ಯಾರಾಗಲಿ ಒಂದು ಎಂಪ್ಲಾಯೀಸ್ ನಾವು ಕಲೆಕ್ಟ್ ಮಾಡಿದ್ವಿ ಯಾರಾಗಲಿ ಹೇಳಿದ್ರೆ, ತಾವು ಏನು ಹೇಳಿದ್ರು ನಾವು
Area wise
ನಾವು B G M L association employees ನಾವೆಲ್ಲ.
Area wise
ನಾವು ಒಂದು ರೂಪಾಯಿ ನಾವು ಕಲೆಕ್ಟ್ ಮಾಡಿದ್ವಿ ಸರ್.
ಈವನ್ ಈವನ್ ಜೆರಾಕ್ಸ್ ಮಾಡೋದು ಇದು ಅದನ್ನು ಕೂಡ ಬಂದು ನಮ್ಮವರು ಕಲೆಕ್ಟ್ ಮಾಡಿಲ್ಲ, ಅವರೇ ಜೆರಾಕ್ಸ್ ಮಾಡಿ ಕೊಡ್ಬೇಕು. ಯಾಕಂದ್ರೆ ಹತ್ತು ರೂಪಾಯಿ ಕೇಳಿದ್ರೆ ಕೂಡ ಅದು ಒಂದು ದೊಡ್ಡದಾಗಿ ಒಂದು ಪ್ರಾಬ್ಲಮ್ ಬರುತ್ತೆ ನಾಳೆ ಅಂತ ಹೇಳಿ ಅದನ್ನು ಕೂಡ ನೀವೇ ಮಾಡಿ ಕೊಡಿ ಅಂತ ಮಾಡಿಕೊಟ್ಟಿದ್ದೀವಿ ಸರ್.
ಸರ್, ಸುಳ್ಳು ಕೆಲಸ ಕೊಟ್ಟಿದ್ದಾರೆ, ಅವರು ಅರೆಸ್ಟ್ ಮಾಡಬೇಕು ಸರ್.
ಕಾನೂನು ಪ್ರಕಾರ ನಮ್ಗೆ ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಏನ್ ಸರ್, ಏನ್ ಸರ್?
ನಿಮ್ಮ ಗಮನಕ್ಕೆ ತಂದಿದ್ದೀವಿ, ನಾನು ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
Please sir.
ನಮ್ಮ ಲೆವೆಲ್ ನಮ್ಗೆ ಏನು ಅಧಿಕಾರ ಇದೆ ಆ ಪ್ರಕಾರ.
ಮುಂದೆ ನಮ್ಮಂತವರು ಒಳ್ಳೆಯದು ಮಾಡುವಾಗ ಯಾರಾದರೂ ಈ ರೀತಿ ತೊಂದರೆ ಕೊಡೋದನ್ನ ಕೂಡ ಈ ನೀವೇ ತಗೊಳ್ಳೋ ಆಕ್ಷನ್ ಮುಖಾಂತರ ಅದು ನಿಲ್ಲಿಸ್ತಾರೆ. ಯಾಕಂದ್ರೆ ಆ ಭಯ ಇರುತ್ತೆ, ಏ ಇಲ್ಲಪ್ಪ ನಾವೇನೋ ತಪ್ಪು ಮಾಹಿತಿ ಮೀಡಿಯಾದಲ್ಲಿ ಕೊಟ್ಬಿಟ್ಟು ಆಮೇಲೆ ಬಂದು ಕಂಪ್ಲೇಂಟ್ ಕೊಟ್ರೆ ನಮಗೂ ತೊಂದರೆ ಆಗುತ್ತೆ ಅನ್ನೋದು ಅವ್ರಿಗೂ ಒಂದು ಭಯ ಇರಬೇಕು.
ಆ ಮೀಡಿಯಾವನ್ನ ಕರಿ ಸರ್, ಮೀಡಿಯಾವನ್ನ ಕರೆದು ಮಾತಾಡಿ ಸರ್.
ಈಗ ನಾವು ಎನ್ಕ್ವೈರಿ ಮಾಡ್ತೀನಿ, ಕಾನೂನು ಪ್ರಕಾರ ಏನಿದೆ ಅದನ್ನ ಮಾಡ್ತೀವಿ.
ಸರ್, ಇದರಲ್ಲಿ ಏನಂದ್ರೆ ನಮ್ಮ ಬಿ ಜೆ ಎಂ ಎಂಪ್ಲಾಯೀಸ್ ಅವ್ರಿಗೆ ಲೀಡರಲ್ಲಿ ಇವರೇ ಒಬ್ಬರೇ ಬಂದು ನಮ್ಗೆ ಎಲ್ಲ ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ. ಇವತ್ತು ಡೆಲ್ಲಿವರೆಗೆ ಎಲ್ಲ ಓಡಾಡ್ತೀವಿ ನಾವು ಎಲ್ಲ ಅವ್ರ ಜೊತೆಲಿ.
ಇವರೇ ನಮ್ಗೆಲ್ಲ ಮಾಡಿ
ಅವರು ಡಿಸ್ಟರ್ಬ್ ಮಾಡಿದ್ದಾರೆ. ದಯವಿಟ್ಟು ಸರ್, ಇದು ನೀವೇ ನಮ್ಗೆಲ್ಲ ಹೆಲ್ಪ್ ಮಾಡ್ಬೇಕು ಸರ್.
ಸಿಗುತ್ತೆ.
ತೌಸಂಡ್ ಫೈವ್ ಹಂಡ್ರೆಡ್ ಮೆಂಬರ್ಸ್ ಸತ್ತೋಗ್ಬಿಟ್ರು.
ಹಾಂ.
ಇರೋದು ನಾವು ಕೆಲವು ವಯಸ್ಸಾಗಿದೆ, ಈಗ ಏನಾಗಲ್ಲ ಬರ್ಬೋದು ಅಂತ ನಾವು ಕಾಯ್ತಾ ಇದ್ದೀವಿ.
ಎಲ್ಲ ತೀರೋಗ್ಬಿಟ್ಟು ಸರ್.
ಸೆಟಲ್ಮೆಂಟ್ ಬೇಕು ಸರ್. ಮತ್ತವರೆಲ್ಲ ಕಂಪನಿ ಕೇಳ್ತಾರೆ, ನಾವೆಲ್ಲ ಸೆಟಲ್ಮೆಂಟ್ ನಮಗೆಲ್ಲ.
ಕೆ ಜಿ ಎಫ್ ಎಲ್ಲ ಆಫೀಸರ್ ಬಂದಿದ್ದೀರಿ ಸರ್, ಎಲ್ಲ ಹೇಳ್ತಾರೆ ಸರ್, ಇದು ಮಾಡ್ಬೇಕು ಸರ್ ತಾವು.
ಇದು ನಮ್ಗೆ
ಅದೇ ಹೇಳ್ತಾರೆ, ಪತ್ರಿಕೆ ಎಲ್ಲ ಹೇಳ್ತಾರೆ ಸರ್.
ನಮಗೆ ಏನು ಅಧಿಕಾರ ಇದೆ ಆ ಪ್ರಕಾರ ನಾವು ಖಂಡಿತ
ಒಳ್ಳೆ ಎಸ್ ಪಿ ಬಂದಿದ್ದಾರೆ ನಾನು ಹೇಳ್ತಾರೆ ಸರ್ ಪತ್ರಿಕೆ ಎಲ್ಲ.
ಇದ್ರ ಬಗ್ಗೆ ಕೂಡ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
ನಾವು ಮಾಡ್ಬೇಕು ಸರ್.
ಈಗ ಬಿಜೆಪಿ ಇಶ್ಯೂ ಬಿಜೆಪಿ ಇಶ್ಯೂ ಈಗ ಒಳ್ಳೆ ರೀತಿ ಬಂದಿದೆ ಸರ್. ಈಗ ಅವರು ಈ ತರ ಡಿಸ್ಟರ್ಬ್ ಮಾಡ್ತಾರೆ.
ಅದೇ.
Thank you.
ತಾವು ಎಲ್ಲ ಕರೆಕ್ಟಾಗಿ ಮಾಡ್ತೀವಿ. ಸತ್ಯ ವಿಧಿ ಪ್ರಕಾರ ಏನೇನು ನಡ್ತೀವಿ ಅದೆಲ್ಲ ನಡ್ತೀವಿ. ಹೆಲ್ಮೆಟ್ಗಳು ಚೆನ್ನಾಗಿ ಮಾಡ್ತೀವಿ. ತಾವು ಎಲ್ಲ ಚೆನ್ನಾಗಿದೆ.
ನೀವು ಕೂಡ ನೀವೆಲ್ಲರೂ ಕೂಡ ಕಾನೂನು ಪಾಲನೆ ಮಾಡಬೇಕು.
ರೋಡ್ ಲಿಸ್ಟ್ಗಳದ್ದು ಇದೆಲ್ಲ ಎಷ್ಟು ಹೆಲ್ಪ್ ಮಾಡ್ತೀವಿ ಸರ್.
ಹಾಂ, ಸರಿ ಸರ್, ನಾವೆಲ್ಲ
ಇದು ನಮಗೆ ಇದು.
ಹೆಲ್ಮೆಟ್ ಧರಿಸಲಿಕ್ಕೆ ನಿಮ್ದು ಜೀವನ ಸೇವ್ ಆಗುತ್ತೆ, ಲೈಫ್ ಸೇವ್ ಆಗುತ್ತದೆ.
ಇದ್ದಾರೆ. ಹಾಂ, ಕರೆಕ್ಟ್ ಸರ್. ಸರಿ.
ಬಾಕಿ ಕೂಡ ನಿಮ್ಗೆ ಏನು ನಮ್ಮ ನಮ್ಮ ಕಡೆಯಿಂದ ಸಹಾಯ ಬೇಕಾಗುತ್ತೆ, ನೀವು ಖಂಡಿತ ಮಾಡ್ತೀವಿ. ಕಾನೂನು ಪ್ರಕಾರ ಎಲ್ಲ
ಸರ್, ಅದು ಕಂಪ್ಲೇಂಟ್ ಬಗ್ಗೆ ಸ್ವಲ್ಪ ಬ್ರೀಫ್ ಮಾಡಿಬಿಡಿ ಸರ್.
ಅದು ಈಗಾಗಲೇ ಹೇಳಿದ್ದಾರೆ ಅವರು, ಏನು ಕಂಪ್ಲೇಂಟ್ ಕೊಟ್ಟಿದೆ ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತೀನಿ. ಪರಿಶೀಲನೆ ಮಾಡಿದ ನಂತರ ನಾ ಕಾನೂನು ಪ್ರಕಾರ ಕ್ರಮ ತಗೊಳ್ತೀನಿ. ಏನಿದೆ ನಮ್ಗೆ ಏನು ಅಧಿಕಾರ ಇದೆ ಆ ಪ್ರಕಾರ ತಗೊಳ್ತೀನಿ.
ಓಕೆ ಸರ್.
ಹಾಂ.